ಓ ನನ್ನ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಸುಂದರ ಜಾವದಲ್ಲಿ ನಿನ್ನ ಮನಸ್ಸಿನ ಮಿಡಿತಗಳು ನಿನ್ನ ದೇವರನ್ನು ಹುಡುಕುತ್ತಾ ಇದೆ. ಈ ಬೆಳಗಿನ ಜಾವದಲ್ಲಿ ಈ ಕ್ಷಣಗಳು ದೇವರ ಪ್ರೀತಿಗಾಗಿ ಹಂಬಲಿಸುತ್ತಾ ಇದೆ. ನೀನು ಎಂತಹ ಆಶೀರ್ವದಿತನು, ಆಶೀರ್ವದಿತಳು ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಜೀವಿತದಲ್ಲಿ ದೇವರು ಎಷ್ಟು ಉನ್ನತವಾದ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರ ಪ್ರೀತಿ ಅನವರತ. ಆ ದೇವರ ಪ್ರೀತಿಯಲ್ಲಿ ತೇಲಿ ಹೋಗುವ ಈ ಸಮಯಗಳು ಸಮಯಗಳು ಎಷ್ಟು ಉನ್ನತ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಜೀವಿತದಲ್ಲಿ ನೀನು ಎಷ್ಟೋ ಕಾರ್ಯಗಳನ್ನು ಲೆಕ್ಕಾಚಾರ ಹಾಕುತ್ತೀಯ, ಎಷ್ಟೋ ಕಾರ್ಯಗಳನ್ನು ನೀನು ಕುರಿತು ಆಲೋಚಿಸುತ್ತೀಯ. ನಾನು ಹೀಗೆ ಜೀವಿಸಬೇಕು, ಹಾಗೆ ಜೀವಿಸಬೇಕು, ಮನೆಗಟ್ಟಿ ಜೀವಿಸಬೇಕು, ಔದಾರ್ಯದಿಂದ ಜೀವಿಸಬೇಕು, ಬಂಗಾರ ಧರಿಸಿ ಜೀವಿಸಬೇಕು, ನನ್ನ ಮಕ್ಕಳೊಂದಿಗೆ ಹೀಗೆ ಜೀವಿಸಬೇಕು, ಗಂಡನೊಂದಿಗೆ ಹೀಗೆ ಜೀವಿಸಬೇಕು, ಹೆಂಡತಿಯೊಂದಿಗೆ, ಏನೇನೋ ಕನಸುಗಳನ್ನು ಕಾಣುತ್ತಾ ನೀನು ಜೀವಿಸುತ್ತಾ ಇರುವೆ. ತಪ್ಪಲ್ಲ, ಅದು ಒಳಿತೆ ಒಳಿತೆ. ಆದರೆ ಆದರೆ ನಿನ್ನ ಜೀವನಾವಧಿಯಲ್ಲಿ ನೀನು ಚಿಂತಿಸು ನನ್ನ ಸಹೋದರ ಸಹೋದರಿ. ಅದಕ್ಕಿಂತ ಉನ್ನತವಾದ ಚಿಂತನೆ ನಿನಗೆ ಬೇಕು, ಲೆಕ್ಕಾಚಾರ ನಿನಗೆ ಬೇಕು. ನಿನ್ನ ಆತ್ಮವನ್ನು ಕುರಿತು ಒಂದು ದಿನಕ್ಕೆ ಒಂದು ಹತ್ತು ನಿಮಿಷ ನೀನು ಯೋಚನೆ ಮಾಡುವೆಯಾ? ನಾನು ಸ್ವರ್ಗರಾಜ್ಯದಲ್ಲಿ ಬಾಳಬೇಕು, ಸ್ವರ್ಗರಾಜ್ಯದಲ್ಲಿ ಬದುಕಬೇಕು, ಯೇಸುವಿನೊಡನೆ ಮಾತನಾಡಬೇಕು, ಪವಿತ್ರ ಆತ್ಮರ ಪ್ರೀತಿಯಲ್ಲಿ ನೆಲೆಗೊಳ್ಳಬೇಕು, ದೇವರ ವಾಕ್ಯವನ್ನು ಸಾರಬೇಕು, ದೇವರ ವಾಕ್ಯದೊಂದಿಗೆ ಜೀವಿಸಬೇಕೆಂದು ವೈಯಕ್ತಿಕವಾಗಿ ನಿನ್ನ ಪೂರ್ಣ ಮನಸ್ಸು, ಹೃದಯ, ಆತ್ಮಶಕ್ತಿಯಿಂದ ನೀನು ಹತ್ತು ನಿಮಿಷಗಳು ಕುಳಿತು ಯೋಚಿಸುತ್ತಿರುವೆಯಾ? ನೀನು ಮಾಡುವಂತಹ ತಪ್ಪುಗಳು ನಿನ್ನ ನೆನಪಿಗೆ ಬರುತ್ತಾ ಇದೆಯಾ? ನೀನು ಮಾತನಾಡುವ ಸುಳ್ಳು ಅಥವಾ ದೂಷಣೆಗಳು ನಿನ್ನ ನೆನಪಿಗೆ ಬರುತ್ತಾ ಇದೆಯಾ? ನಿನ್ನ ಜೀವಿತದಲ್ಲಿ ನಿನ್ನ ಅನುಭವಗಳು ನಿನ್ನ ನೆನಪಿಗೆ ಬರುತ್ತಾ ಇದೆಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ದೇವರ ವಾಕ್ಯ ಉನ್ನತವಾದುದು, ನಿನಗೆ ಸಂರಕ್ಷಣೆಯನ್ನು ಕೊಡುವಂಥದ್ದು. ಎಲ್ಲವನ್ನು ನಿನಗೆ ಕೊಟ್ಟಿರುವುದು ದೇವರು, ಎಲ್ಲವನ್ನು ಕೊಡುವುದು ಸಹ ದೇವರೇ. ಹೌದು ನನ್ನ ಸಹೋದರನೇ ಸಹೋದರಿಯೇ, ಕೀರ್ತನೆಗಾರ ಇಂದು ತೊಂಬತ್ತನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನದಲ್ಲಿ ಒಂದು ವಾಕ್ಯವನ್ನು ಹೇಳುತ್ತಾನೆ. ಜೀವನಾವಧಿಯನ್ನು ಲೆಕ್ಕಿಸುವುದಕ್ಕೆ ನನಗೆ ಕಲಿಸು, ಈ ಪರಿಜ್ಞಾನವುಳ್ಳ ಹೃದಯವನ್ನು ನೀ ನನಗೆ ಕರುಣಿಸು. ಜೀವನವನ್ನ ಲೆಕ್ಕಿಸುವುದನ್ನು ಕಲಿಸು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ.
ಓ ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸಿ ಅಲ್ಲ, ಚಿಂತಿಸಿ ಅಲ್ಲ, ನಾನೇನು ಮಾಡುತ್ತಾ ಇದ್ದೇನೆ, ಹೇಗೆ ಜೀವಿಸುತ್ತಾ ಇದ್ದೇನೆ, ನನ್ನ ವಿಶ್ವಾಸಭರಿತ ಜೀವಿತ ಹೇಗಿದೆ, ನನ್ನ ಕುಟುಂಬ ಜೀವಿತ ಹೇಗಿದೆ, ನನ್ನ ನಡೆನುಡಿಗಳು ಹೇಗಿದೆ ಎಂಬುದಾಗಿ ನಮ್ಮ ಜೀವನಾವಧಿಯನ್ನು ನಾವು ಲೆಕ್ಕಿಸುತ್ತಾ ಇದ್ದೇವೆಯೇ? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಮ್ಮ ಜೀವನಾವಧಿಯನ್ನು ನಾವು ಲೆಕ್ಕಿಸುವಾಗ ನಮಗೆ ಅರಿವಾಗುತ್ತದೆ ನಾನು ಯಾರು ಎಂಬುದು. ಆ ಪರಿಜ್ಞಾನವುಳ್ಳಂಥ ಹೃದಯ ನಮಗೆ ಬೇಕು. ನಾನೇನು ಮಾಡುತ್ತಾ ಇದ್ದೇನೆ ಎಂಬ ಅರಿವನ್ನು ಮೂಡಿಸುವಂಥ ಹೃದಯ ನಮಗೆ ಬೇಕು. ಆ ಹೃದಯ ನಮಗೆ ಬೇಕಾದರೆ ನಾವು ದೇವರ ಬಳಿ ಹೋಗಬೇಕು, ದೇವರನ್ನು ಯಾಚಿಸಬೇಕು. ದೇವಾ, ನನ್ನನ್ನು ನಾನು ಲೆಕ್ಕಿಸುವಂತೆ, ನನ್ನ ನನಗೆ ಪರಿಪಕ್ವವಾದಂಥ ಜ್ಞಾನವು ನಾನು ಪಡೆದುಕೊಳ್ಳುವಂತೆ ನನ್ನನ್ನು ಅನುಗ್ರಹಿಸಿರಿ, ನನ್ನನ್ನು ಅನುಗ್ರಹಿಸಿರಿ ಎಂದು ನಾನು ಆ ದೇವರಲ್ಲಿ ಪ್ರಾರ್ಥಿಸಬೇಕು. ಎಷ್ಟು ನಿಮಿಷ ಪರಿಜ್ಞಾನಕ್ಕಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ? ಎಷ್ಟು ನಿಮಿಷ ನನಗೆ ಜ್ಞಾನ ವಿವೇಕವು ಲಭ್ಯವಾಗುವಂತೆ ಪ್ರಾರ್ಥಿಸುತ್ತಾ ಇದ್ದೇನೆ? ಹಾಗೂ ಪರರಿಗಾಗಿ ಎಷ್ಟು ಭಾರವಹಿಸಿ ಪ್ರಾರ್ಥಿಸುತ್ತಾ ಇದ್ದೇನೆ? ಅದು ನನ್ನ ಜೀವನವನ್ನು ಕುರಿತು ಎಷ್ಟರ ಮಟ್ಟಿಗೆ ನಾನು ಒಳಿತನ್ನು ಚಿಂತಿಸುತ್ತಾ ಇದ್ದೇನೆ? ಈ ಕಾಲಗಳಲ್ಲಿ ನಾನು ನೋಡುವಾಗ ನಮ್ಮ ಜೀವನವನ್ನು ಕುರಿತು ಒಳಿತನ್ನು ಚಿಂತಿಸುವುದಕ್ಕೆ ಬದಲಾಗಿ ಪರರ ಜೀವಿತವನ್ನು ನಾಶ ಮಾಡುವ ಕೆಡುಕನ್ನು ನಾವು ಚಿಂತಿಸುತ್ತೇವೆ. ಪರರ ಬಗ್ಗೆ ಏನು ಮಾತನಾಡಬೇಕು, ಪರರ ಬಗ್ಗೆ ಏನು ಹೇಳಬೇಕು, ಪರರನ್ನು ಹೇಗೆ ತಿರಸ್ಕರಿಸಬೇಕು, ಪರರನ್ನು ಹೇಗೆ ನಾಚಿಕೆ ಪಡಿಸಬೇಕು, ಪರರನ್ನು ಹೇಗೆ ನಾನು ಅವಮಾನ ಪಡಿಸಬೇಕೆಂಬುದನ್ನೇ ನಾವು ಚಿಂತಿಸುತ್ತೇವೆ ಹೊರತು ನನ್ನಲ್ಲಿರುವ ಕೊರತೆ, ನನ್ನಲ್ಲಿರುವಂಥ ಕೆಟ್ಟತನ, ನನ್ನಲ್ಲಿರುವಂಥ ದುಷ್ಟತನ, ನನ್ನಲ್ಲಿರುವಂಥ ಸುಳ್ಳು, ನನ್ನಲ್ಲಿರುವಂಥ ಮೋಸ, ನನ್ನಲ್ಲಿರುವಂಥ ವಂಚನೆ, ನನ್ನಲ್ಲಿರುವಂಥ ಅವಿಶ್ವಾಸ, ಇವುಗಳನ್ನು ಕುರಿತು ನಾನು ಚಿಂತಿಸುತ್ತಾ ಇದ್ದೇನೆಯೇ? ನೀನು ಚಿಂತಿಸುತ್ತಾ ಇದ್ದೀಯೇ ನನ್ನ ಸಹೋದರನೇ ಸಹೋದರಿಯೇ? ಚಿಂತಿಸು, ಚಿಂತಿಸು, ನೀ ಆಳವಾಗಿ ಚಿಂತಿಸು. ಜೀವನಾವಧಿಯನ್ನು ಲೆಕ್ಕಿಸಲು ನಾನು ಎಷ್ಟರ ಮಟ್ಟಿಗೆ ಪರಿಶ್ರಮಿಸುತ್ತಾ ಇದ್ದೇನೆ, ಆ ದೇವರಲ್ಲಿ ಎಷ್ಟರ ಮಟ್ಟಿಗೆ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ. ಅನಶ್ವರವಾಗಿ ನಶಿಸಿ ಹೋಗುವುದನ್ನೇ ದೇವರ ಮುಂದೆ ಕೇಳಿ ಕುಳಿತುಕೊಳ್ಳುತ್ತಾ ಇದ್ದೇವೆ ಹೊರತು ಶಾಶ್ವತ ನಿತ್ಯ ಜೀವನ ತರುವ ಸ್ವರ್ಗ ರಾಜ್ಯವನ್ನು ಕುರಿತು ನಾವು ಚಿಂತಿಸಿ ದೇವರಲ್ಲಿ ಯಾಚಿಸುತ್ತಾ ಇಲ್ಲ. ನಮ್ಮ ಕಣ್ಣು ಮುಂದೆ ಎಷ್ಟು ಆತ್ಮಗಳು ನಷ್ಟವಾಗುತ್ತಿದ್ದರೂ ಸಹ ಅದನ್ನು ಲೆಕ್ಕಿಸುತ್ತಾ ಇಲ್ಲ. ನಮ್ಮ ಆತ್ಮಗಳು, ನಮ್ಮ ಕುಟುಂಬದಲ್ಲಿರುವಂತಹ ಮಕ್ಕಳು, ಹೆಂಡತಿಯ ಗಂಡನ ಆತ್ಮಗಳು ನಷ್ಟವಾಗುತ್ತಿದ್ದರೂ ಅದನ್ನು ಸಹ ಲೆಕ್ಕಿಸುವುದಿಲ್ಲ. ಸ್ವಾರ್ಥಿಯಾಗಿ ಹೇಗಾದರೂ ಹೋಗಲಿ ನನಗೇನೆ ಬೇಕಾಗಿದೆ, ಹೇಗಾದರೂ ಹೋಗಲಿ ನನಗೇನೆ ಬೇಕಾಗಿದೆ ಎಂದು ಹೇಳುತ್ತಾ ನಾವು ಚಿಂತಿಸುತ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಕೇವಲ ನಿನ್ನ ಸ್ವಾರ್ಥಕ್ಕಾಗಿ ಮಾತ್ರ ಜೀವಿಸುವ ಈ ಜೀವನ ಯಾಕೆ ಬೇಕು? ನೀನು ಗೆಲ್ಲುವುದಕ್ಕಾಗಿ ಪರರನ್ನು ತುಳಿಯುವ ಈ ಜೀವನ ಏಕೆ ಬೇಕು? ಚಿಂತಿಸು ನಿನ್ನ ಜೀವನವನ್ನು ಕುರಿತು ಚಿಂತಿಸು. ಮತ್ತೊಬ್ಬರು ಹೇಳುವುದನ್ನು ಕೇಳಿ ಪರರ ಜೀವಿತವನ್ನು ಸಹ ನೀನು ಹೋರಾಟಕ್ಕೆ ತರುವುದಾದರೆ ನೀ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು.
ಪ್ರಾರ್ಥಿಸು, ಪ್ರಾರ್ಥಿಸು. ಕೀರ್ತನೆಗಾರ ದೇವರಲ್ಲಿ ಮೊರೆಯಿಟ್ಟು ಪ್ರಾರ್ಥಿಸುವಂತೆ ತೊಂಬತ್ತನೇ ಅಧ್ಯಾಯ ಹನ್ನೆರಡನೇ ವಚನ, ಜೀವನಾವಧಿಯನ್ನು ಲೆಕ್ಕಿಸುವುದನ್ನು ನನಗೆ ಕಲಿಸು, ಈ ಪರಿಜ್ಞಾನವುಳ್ಳವಂತಹ ಹೃದಯವನ್ನು ನೀ ಕರುಣಿಸು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ತೊಂಬತ್ತನೇ ಅಧ್ಯಾಯ ವಾಕ್ಯ ಹನ್ನೆರಡು. ಜೀವನವಾದಿಯನ್ನು ಲೆಕ್ಕಿಸುವುದು ನನಗೆ ಕಲಿಸು, ಈ ಪರಿಜ್ಞಾನವುಳ್ಳಂತಹ ಹೃದಯವನ್ನು ಕರುಣಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರಗಳು, ಕೋಟ್ಯಾನುಕೋಟಿ ವಂದನೆಗಳು ರಾಜ. ಈ ಪವಿತ್ರವಾದ ಗಳಿಗೆಯಲ್ಲಿ, ಪರಿಶುದ್ಧವಾದ ಈ ಗಳಿಗೆಯಲ್ಲಿ ನಿಮ್ಮನ್ನು ಕುರಿತು ನಿಮ್ಮಲ್ಲಿ ನಾವು ಒಂದಾಗಿ ಸೇರಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಜೀವನಾವಧಿಯನ್ನು ಕುರಿತು ಲೆಕ್ಕಿಸುವಂತೆ ನಮಗೆ ಪರಿಜ್ಞಾನವನ್ನು ಕರುಣಿಸಿರಿ ರಾಜ. ನಮ್ಮನ್ನು ನಾವು ಕುರಿತು ನಾನು ಯಾರು ಎಂಬುದನ್ನು ಸ್ವಾಮಿ ಚಿಂತಿಸುವಂತಹ ಕೃಪೆಯನ್ನು ಕೊಡಿರಿ ರಾಜ. ನಾನು ಮಾಡುತ್ತಿರುವುದೇನು, ನಾನು ಮಾಡಬೇಕಾಗಿರುವುದೇನೆಂಬುದನ್ನು ಕುರಿತು ಚಿಂತಿಸುವಂತೆ ನಮಗೆ ನಿಮ್ಮ ಜ್ಞಾನವನ್ನು ಕರುಣಿಸಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಈ ಮಕ್ಕಳ ಮನಸ್ಸನ್ನು ನಿಮಗೆ ಒಪ್ಪಿಸಿಕೊಡುತ್ತೇನೆ. ಇವರ ಜೀವಿತದಲ್ಲಿರುವಂತಹ ಎಲ್ಲ ಬಲಹೀನತೆಗಳನ್ನು ನಿಮಗೆ ಸಮರ್ಪಿಸಿಕೊಡುತ್ತೇನೆ. ಇವರನ್ನು ಮುಟ್ಟಿ ಗುಣಪಡಿಸಿರಿ ರಾಜ. ಆಧ್ಯಾತ್ಮಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿರುವ ಎಲ್ಲ ಕುಂದುಕೊರತೆಗಳನ್ನು ನೀಗಿಸಿರಿ ರಾಜ. ಇವರ ಜೀವಿತವು ಆಶೀರ್ವಾದವಾಗಲಿ, ಇವರ ಕುಟುಂಬವು ಆಶೀರ್ವಾದ ಹೊಂದಲಿ, ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದವಾಗಲಿ ಸ್ವಾಮಿ. ಇವರ ಹೃದಯವು ನಿಮ್ಮನ್ನು ಕಾಣುವಂತಾಗಲಿ, ಇವರ ವಿಶ್ವಾಸವು ಫಲಭರಿತ ವಿಶ್ವಾಸವಾಗಲಿ, ದೃಢವುಳ್ಳ ವಿಶ್ವಾಸವಾಗಲಿ. ಇವರ ಜೀವನದ ಪಯಣಗಳಲ್ಲಿ ಬರುವಂಥ ಎಡರು ತೊಡರುಗಳು ನೀಗಿ ಹೋಗಲಿ. ಇವರ ಮಕ್ಕಳು, ಎತ್ತವರು, ಜನ್ಮ ಕೊಟ್ಟ ತಂದೆ ತಾಯಿಂದಿರನ್ನು ಆಶೀರ್ವದಿಸರೆ, ಬಹಳ ಸಂಗಾತಿಯನ್ನು ಆಶೀರ್ವದಿಸರೆ ಸ್ವಾಮಿ, ಕರುಣಿಸಿರಿ. ಇವರನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು, ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ, ಇವರು ಕಟ್ಟುವ ಮನೆಗಳನ್ನು ಆಶೀರ್ವದಿಸಿ, ಇವರು ಮಾಡುವ ಕಾರ್ಯ ಕೆಲಸಗಳನ್ನು ಆಶೀರ್ವದಿಸಿ, ಪ್ರಯಾಣಗಳನ್ನು ಸಫಲಗೊಳಿಸಿರಿ ಸ್ವಾಮಿ. ನಿಮ್ಮೊಂದಿಗೆ ಐಕ್ಯತೆಯಿಂದ ಬಾಳಿ ನಿಮ್ಮ ಕೃಪೆಯಿಂದ ತುಂಬುವಂತೆ ಅನುಗ್ರಹಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.